ನಮಸ್ಕಾರ ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ಆ, ಇದೀಗ ಯಶಸ್ವಿಯಿಂದ ನಡೀತಾ ಇರ್ತಕ್ಕಂಥ ಕಾಂತಾರ ಚಾಪ್ಟರ್ ಒಂದು, ರಿಷಬ್ ಶೆಟ್ಟಿಯವರು ಅವರ ಸಂಗಡಿಗರು. ಮೊದಲೇ ನಾನೇನು ಹೇಳಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ ಅಂದರೆ, ನಿರ್ದೇಶಕರಾಗಿ ತಾನು ಕಥಾನಾಯಕನಾಗಿ ಆ ಚಿತ್ರನ ಅಷ್ಟು ಚೆನ್ನಾಗಿ ಅವರು ನಿರ್ದೇಶಿಸಿದ್ದಾರೆ ಅನ್ನುವಂಥದ್ದು ನನಗೆ ತುಂಬ ಸಂತೋಷ. ಜೊತೆಯಲ್ಲಿ ಆ ಪಾತ್ರನೂ ಮಾಡಿ ಆ ಜವಾಬ್ದಾರಿನೂ ಅವರು ಅದರಲ್ಲೂ ಅವರು ಸಹಿ ಅನ್ನಿಸ್ಕೊಂಡಿದ್ದಾರೆ ಎಂದು ತುಂಬ ಸಂತೋಷ. ವಿಶ್ವದಾದ್ಯಂತ ಯಶಸ್ವಿಯಾಗಿ ಪ್ರದರ್ಶನ ಕೊಳ್ಳುತ್ತಿರುವ ಕಾಂತಾರ ಚಾಪ್ಟರ್ ಒನ್ಗೆ ನನ್ನ ತಾಯಿಯವರ ಆಶೀರ್ವಾದ, ನನ್ನ ಹಾರೈಕೆ ಯಾವಾಗಲೂ ಸದಾಕಾಲ ಅವರಿಗಿರುತ್ತೆ. ರಿಷಬ್ ಶೆಟ್ಟಿಯವರು ಏನು ಮಾಡಿದ್ರು, ಇದು ಮಾಡಿದ್ರು, ಅದನ್ನು ಮಾಡಿದ್ರು ಅಂತ ನಾವು ಯಾವತ್ತೂ ಹೇಳಬಾರ್ದು. ಒಂದು ಕನ್ನಡ ಚಿತ್ರ ಕಷ್ಟಪಟ್ಟು ಮಾಡಿದ್ದಾರೆ, ಅದು ಇವತ್ತು ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಕೂಡ ಅದು ಒಂದು ಒಂದು ಹೆಚ್ಚು ಕಡಿಮೆ ಜಯಬೇರಿ ಬಾರಿಸ್ತಾ ಇದೆ, ಎಲ್ಲರೂ ಬಾಯಲ್ಲಿ ಅದು ಮಾತಾಗಿದೆ ಅನ್ನುವಂಥದ್ದು ತುಂಬ ನಾನು ಸಂತ ನಾವು ಸಂತೋಷ ಪಡುವಂಥ ವಿಷಯ. ಒಂದು, ಇವಾಗ ಬರ್ತಕ್ಕಂಥ ಇತ್ತೀಚಿನ ಕಾಲದಲ್ಲಿ ಒಂದು ಒಳ್ಳೆ ಗುಣಾತ್ಮಕ ಚಿತ್ರ ಅಂತಂತ ಹೇಳಬೇಕು. ಆಮೇಲೆ ಪರಮಾತ್ಮನ ಮೇಲೆ ಒಂದು ನಂಬಿಕೆ ಇಟ್ಟು ಮಾಡಿರುವಂಥ ಆ ಚಿತ್ರಕ್ಕೆ ಜನ ಈ ಮಟ್ಟದ ಪ್ರೋತ್ಸಾಹ ಕೊಡ್ತಾ ಇರುವಂಥದ್ದು ತುಂಬಾನೇ ಆಶ್ಚರ್ಯ. ಈ ಈ ಕೀರ್ತಿ ಯಶಸ್ಸು ಆ ಸ್ವಾಮಿ ವರಾಹ ಸ್ವಾಮಿಗೆ ಸೇರ್ಲಿ, ಹಾ ಅವರ ಆಶೀರ್ವಾದ ಸದಾಕಾಲ ರಿಷಬ್ ಶೆಟ್ಟಿ ಅವರ ಸಂಗಡಿಗರಿಗಿರ್ಲಿ, ಅವರ ಸಂಸಾರ ಸಂತೋಷವಾಗಿರ್ಲಿ. ಈ ತರ ಒಳ್ಳೆ ಚಿತ್ರಗಳನ್ನ ಕೊಟ್ಟು ಆ ಸೈ ಅನ್ನಿಸ್ಕೊಳ್ಳಿ, ಆದಷ್ಟು ಪ್ರಶಸ್ತಿಗಳು ಅವ್ರನ್ನ ಹಿಂಬಾಲಿಸ್ಲಿ. ಎಲ್ಲ ಕನ್ನಡಿಗರಿಗೆ, ಕನ್ನಡದ ಕಲಾವಿದರಿಗೆ ನಾನು ಕೇಳ್ಕೊಳ್ತಾ ಇರೋದು ಇಷ್ಟೇನೆ, ಛಲ ಬೇಕು ಶರಣನ್ಗೆ ಅಂತಂತ ಹೇಳ್ಬಿಟ್ಟು ಆ ಛಲ ರಿಷಬ್ ಶೆಟ್ಟಿ ಅವ್ರ ಹತ್ರ ಇದೆ. ಆ ಬರೀ ಅವ್ರ ಹತ್ರ ಮಾತ್ರ ಅಲ್ಲ, ನಿಮ್ಮೆಲ್ಲರ ಹತ್ರನೂ ಇದೆ. ನಿಮ್ಮ ನಿಮ್ಮ ಕಾಲ ಆ, ಒಂದು ಅವಕಾಶ ಬಂದಾಗ ನೀವೇನು ನಿಮ್ಮ ಪ್ರತಿಭೆ ಏನು ಅಂತ ನೀವು ತೋರಿಸಿ ಅಂತ ನಾನು ಕೇಳ್ಕೊಂಡು ಎರಡು ಮಾತನ್ನ ಮಾತಾಡಿ ಕೈ ಮುಗಿತಾ ಇದ್ದೀನಿ. ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.